ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವುಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆ.
ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ the light ಬೆಳಕಿಗೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ನಾನು ಇವತ್ತು ಈ ವಿಡಿಯೋ ಮಾಡ್ತಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ಸಾಮಾನ್ಯವಾಗಿ ನಾವು ಓಡಾಡ್ತಿರ್ತಕ್ಕಂಥ ಸ್ಥಳ ಆಗಿರ್ಬೋದು, ಅಲ್ಲಿ ನಾನು ಹೋಗ್ತಕ್ಕಂಥ ಕಚೇರಿ ಆಗಿರ್ಬೋದು, ಅಥವಾ ಹಲವಾರು ಸಾರ್ವಜನಿಕ ಸ್ಥಳಗಳಲ್ಲಿ ಹಲವಾರು ನ್ಯೂನತೆಗಳನ್ನ ನಾವು ನೋಡ್ತಾ ಇರ್ತೀವಿ. ಆದರೆ ಆ ನೋಡಿದಂಥ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ, ಅಯ್ಯೋ ಇದು ಯಾರನ್ನೋ ಬೈಕೊಂಡು ಸರ್ಕಾರನ ಬೈಯೋದಾಗ್ಬೋದು, ಆ ಸಂಬಂಧಪಟ್ಟ ಇಲಾಖೆಗೆ ಬೈದ ಅನ್ನೋಂಥ ವಿಚಾರ ಆಗಿರ್ಬೋದು, ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಸ್ನೇಹಿತರೆ. ಆದರೆ ಒಂದು ಮಾತು ನೆನಪಲ್ಲಿರಲಿ ಸ್ನೇಹಿತರೆ, ಒಬ್ಬ ನಾಗರಿಕನಾಗಿ ನಮ್ಮ ಕರ್ತವ್ಯವಾಗಿರುತ್ತೆ ಆ ಸ್ಥಳದಲ್ಲಿ ಏನಾದರೂ, ಈಗ ಒಂದು ರಸ್ತೆ ಅಂತ ಅನ್ಕೊಳ್ಳಿ, ರಸ್ತೆಯಲ್ಲಿ ಏನಾದರೂ ಗುಂಡಿ ಬಿದ್ದು ವಾಹನ ಸಂಚಾರಕ್ಕೆ ತೊಂದರೆ ಆಗ್ತಿದ್ರೆ ಆ ವಿಚಾರನ ಸಂಬಂಧಪಟ್ಟಂಥ ಇಲಾಖೆಗಳಿಗೆ ತಿಳಿಸ್ತಕ್ಕಂಥ ವಿಚಾರ ಆಗಲಿ, ಜೊತೆಗೆ ನಮ್ಮ ಕೈಲಾದಂಥ ಅಲ್ಲಿ ಏನು ಮಾಡ್ಬೋದು ಅನ್ನೋದನ್ನ ತಿಳ್ಕೊಳ್ಳೋಂತಕ್ಕಂಥ ವಿಚಾರ ಆಗಲಿ, ಅದು ಒಬ್ಬ ನಾಗರಿಕನಾಗಿ ನಮ್ಮೆಲ್ಲರ ಕರ್ತವ್ಯವಾಗಿರುತ್ತೆ, ಅದನ್ನು ಸರಿಪಡಿಸೋಂಥದ್ದು. ಆದರೆ ನಾವೇನು ಮಾಡ್ತೀವಿ, ಅಯ್ಯೋ ನಮಗೆ ಯಾಕೆ ಬೇಕು ಅನ್ನೋ ಒಂದು ಮನೋಭಾವದಲ್ಲಿ ಹೋಗ್ತಾ ಇರ್ತೀವಿ. ನಾನಿವತ್ತು ಈ ವಿಡಿಯೋ ಮಾಡೋದು ಉದ್ದೇಶ ಏನಪ್ಪ ಅಂತಂದರೆ, ಮೊನ್ನೆ ಅರಸೀಕೆರೆ ಬಿ ಎಚ್ ರಸ್ತೆಯ ಎ ಪಿ ಎಮ್ ಸಿಯಿಂದ ಸ್ವಲ್ಪ ಮುಂಭಾಗದಲ್ಲಿ, ಕೋರ್ಟಿಂದ ಬರ್ತಕ್ಕಂಥ ಬಿ ಎಚ್ ರಸ್ತೆಯಲ್ಲಿ, ಕೋರ್ಟಿಂದ ಬೆಂಗಳೂರು ಮಾರ್ಗ ಹೋಗುವ ರಸ್ತೆಯಲ್ಲಿ ಒಂದು ಗುಂಡಿ ಬಿದ್ದು ಒಂದು ಮೂರಿಂದ ನಾಲ್ಕು ವರ್ಷ ಆಗಿತ್ತು. ಒಂದು ಹಂಸ ಹಾಕಿದ್ದಾರೆ ಆ ಜಾಗದಲ್ಲಿ. ಪ್ರತಿಯೊಬ್ಬರಿಗೂ ಸಹ ಅದನ್ನು ನೋಡ್ತಾ ಇದ್ರು. ಅಲ್ಲಿ ರೆಗ್ಯುಲರ್ ಆಗಿ ಆಕ್ಸಿಡೆಂಟ್ ಆಗ್ತಾ ಇದ್ರು, ರೆಗ್ಯುಲರ್ ಆಗಿ ಅಪಘಾತಗಳು ಆಗ್ತಾ ಇದ್ರು, ನೋಡ್ತಾ ಇದ್ರು, ಬೈತಾ ಇದ್ರು, ಹೋಗ್ತಿದ್ರು. ನಗರಸಭೆಯವರಿಗೆ ಬೈಯೋದಾಗ್ಬೋದು, ಅಥವಾ ನಾ ಏನದು ರೋಡು ಸಂಬಂಧಪಟ್ಟಂತ ಇಲಾಖೆಗೆ ಬೈಯೋದು ಮಾಡ್ಕೊತ ಹೋಗ್ತಿದ್ರ ವಿನ ಯಾರೂ ಅದ್ರ ಬಗ್ಗೆ ಗಮನ ಹರಿಸಿಲ್ಲ. ಇದನ್ನು ನಾನು ಹೊಗಳ್ಕೊಳಕ್ಕೆ ಅಂತ ಹೇಳ್ತಾ ಇಲ್ಲ ಸ್ನೇಹಿತರೆ. ಆದರೆ ನಾನು ಅದನ್ನು ನೋಡಿ ಮೊನ್ನೆ ಬೆಳಿಗ್ಗೆ, ಒಂದು ಬುಧವಾರ ಬೆಳಿಗ್ಗೆ ಯಾರೊಬ್ರು ಕಾಲ್ ಮಾಡಿ, ಸರ್ ಈ ಥರ ಅಲ್ಲ ಆ ಜಾಗದಲ್ಲಿ ತುಂಬ ಆಕ್ಸಿಡೆಂಟ್ ಆಗ್ತಾ ಇದೆ, ದಯವಿಟ್ಟು ಒಂಚೂರು ಏನಾದರೂ ಬಂದು ವಿಚಾರ ಮುಟ್ಟಿಸಿ ಅಂದಾಗ ನಾನು ನಮ್ಮ ಸ್ನೇಹಿತರಿಗೆ ಕರೆ ಮಾಡಿ ಈ ಥರ ಅವ್ರು ಬಂದರು, ವಿಡಿಯೋ ಎಲ್ಲ ಮಾಡಿ ಸಂಬಂಧಪಟ್ಟ ಅದನ್ನು ಸುದ್ದಿನೂ ಸಹ ಮಾಡಿದ್ವು. ನಮ್ಮ ಹಾಸನ ಮತ್ತು ಇನ್ನೊಂದು ಎಸ್ ಪಿ ಟಿ ವಿ, ಇನ್ನೊಂದು ಸಿ ಟಿ ವಿ, ಇನ್ನೊಂದು ಚಾನಲ್ ಮುಖಾಂತರ ನಾವು ಸುದ್ದಿನ ಪ್ರಸಾರನೂ ಮಾಡಿದ್ವು. ಜೊತೆಗೆ ಅದನ್ನು ಸಂಬಂಧಪಟ್ಟಂಥ ಇಲಾಖೆಯವರಿಗೆ, ಅಂದರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವ್ರಿಗೂ ಸಹ ಕರೆ ಮಾಡಿ ಈ ಥರ ಇದೆ ಅಂದಾಗ ತಕ್ಷಣಕ್ಕೆ ಅವರು, ಸರ್ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಈಗ ರೆಡಿ ಮಾಡೋಕ್ಕಾಗಲ್ಲ, ಸದ್ಯದ ಪರಿಸ್ಥಿತಿಯಲ್ಲಿ ಏನಿದೆ ಅದನ್ನು ವಾಹನಗಳ ಸಂಚಾರಕ್ಕೆ ಸುಗಮವಾಗಿರೋ ರೀತಿ ನಾವು ಮಾಡಿಕೊಡ್ತೀವಿ ಅಂತೇಳಿ ಬಂದು ನಿನ್ನೆ ರೆಡಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಸ್ನೇಹಿತರೆ, ನಾವು ಒಬ್ಬ ಭಾರತದ ಪ್ರಜೆಯಾಗಿ, ಒಬ್ಬ ನಾಗರಿಕನಾಗಿ ಈ ರೀತಿ ಹಲವಾರು ಸಮಸ್ಯೆಗಳನ್ನ ನೋಡ್ತಾ ಇರ್ತೀವಿ. ಆ ಸಂದರ್ಭದಲ್ಲಿ ನಿಮ್ಮ ಕೈಲಾದಂತಹ ಕೆಲಸಗಳನ್ನ ಮಾಡಿ. ಹಾಗೆಯೇ ಒಂದು ಬಿಸಿಲು ನೋಡಿದರೆ ಈ ವರ್ಷ ತುಂಬಾ ನಲವತ್ತು ನಲವತ್ತೊಂದು ಡಿಗ್ರಿ ಇಲ್ಲೆಲ್ಲ, ಬಾಂಬೆ ಡೆಲ್ಲಿಯೆಲ್ಲ ಐವತ್ತು ಐವತ್ತೆರಡು ಡಿಗ್ರಿನೂ ಸಹ ಮೀರಿತು. ಬಿಸಿಲು ಇರ್ತಕ್ಕಂಥ ಸಂದರ್ಭದಲ್ಲಿ ಮಾತ್ರ ನಾವು ಮಾತಾಡ್ತೀವಿ, ಅಯ್ಯೋ ಬಿಸಿಲು ಗಿಡ ನೆಡಬೇಕಾಗಿತ್ತು ಅಂತೇಳಿ. ಆದರೆ ಒಂದೊಂದು ಗಿಡನ ಒಬ್ಬೊಬ್ಬ ನೆಟ್ಟರೆ ಎಷ್ಟೋ ಕೋಟಿ ಗಿಡಗಳು ಆಗ್ತವೆ ಅನ್ನೋದನ್ನ ಮನಸ್ಸಲ್ಲಿ ತಗೊಂಡು ಗಿಡ ನೆಡೋಂಥ ಕಾರ್ಯಕ್ರಮ ಆಗಿರ್ಬೋದು. ಒಬ್ಬ ಸಾಮಾನ್ಯ ನಾಗರಿಕನಾಗಿ ನಾವು ಬೇಕಾದಷ್ಟು ಕೆಲಸಗಳಿರ್ತವೆ. ದಯವಿಟ್ಟು ನಾನು ಕೇಳ್ಕೊತೀನಿ ಸ್ನೇಹಿತರೆ, ನಿಮ್ಮ ಕೈಲಾದಷ್ಟು ಸಾರ್ವಜನಿಕ ಕೆಲಸಗಳು, ಸಾರ್ವಜನಿಕವಾಗಿ ಆಗ್ತಾ ಇರ್ತಕ್ಕಂಥ ತೊಂದರೆಗಳು ಬಿದ್ದರೆ ನನ್ನ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನನಗೆ ಕರೆ ಮಾಡಿ. ಅಥವಾ ನೀವು ಪ್ರತಿಯೊಬ್ಬರೂ ಸಹ ಎಲ್ಲ ಇವತ್ತು ವಿದ್ಯಾವಂತರಿದ್ದೀರಾ, ಯಾವುದೋ ಒಂದು ಸಮಸ್ಯೆ ಆದರೆ ಆ ಯಾವ ಸಂಬಂಧಪಟ್ಟದ ಇಲಾಖೆ ಅಂತ ನಿಮಗೂ ಗೊತ್ತಿರುತ್ತೆ, ಆ ಇಲಾಖೆಗೆ ಆ ವಿಚಾರನ ಮುಟ್ಸಕ್ಕಂಥ ಕೆಲಸವನ್ನು ಮಾಡಿ. ಏನಿಲ್ಲ ಸ್ನೇಹಿತರೆ, ನೀವು ಒಂದು ಸ್ವಲ್ಪ ಧೈರ್ಯವಾಗಿ ನಿಂತ್ಕೊಂಡು ಆ ಇಲಾಖೆಯವ್ರನ್ನ ಸಂಬಂಧಪಟ್ಟವ್ರನ್ನ ಸಂಪರ್ಕ ಮಾಡಿದರೆ ಖಂಡಿತ ಕೆಲಸಗಳಾಗುತ್ತೆ. ಆ ರಸ್ತೆಯಲ್ಲಿ ನನ್ನ ಮಕ್ಕಳನ್ನು ಓಡಾಡ್ತಾರೆ, ಇನ್ನೊಬ್ಬರು ಓಡಾಡ್ತಾರೆ, ಸಾರ್ವಜನಿಕರು ಓಡಾಡ್ತಾರೆ, ನೂರಾರು ವಾಹನಗಳು ಓಡಾಡ್ತವೆ ಡೈಲಿ. ಒಂದು ಸಣ್ಣ ಪುಟ್ಟ ಅಂತ ನಮ್ಮ ಕೈಲಾದಂಥ ನಾವು ಸಹಾಯನ ಮಾಡ್ಕೊಂಡು ಹೋಗೋಣ ಅಂತ ನಾನು ಈ ಇದ್ರ ಮುಖಾಂತರ ತಿಳಿಸ್ಕೊಡ್ತೀನಿ. ದಯವಿಟ್ಟು ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇಂಥ ಸಮಾಜಮುಖಿ ಕಾರ್ಯ ಮಾಡೋದಕ್ಕೆ ದಯವಿಟ್ಟು ನಿಮ್ಮ ಪ್ರೋತ್ಸಾಹ ನನ್ನ ಮೇಲೆ ಇರಲಿ. ಹಾಗೆಯೇ ಈ ವಿಚಾರನ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಹೆಚ್ಚು ಹೆಚ್ಚು ಜನಕ್ಕೆ ಇದರಿಂದ ಒಂದು ಸಣ್ಣ ಮಟ್ಟದ ಸ್ಫೂರ್ತಿ ಯಾರು ಸಿಗಲಿ ಅನ್ನೋದು ನನ್ನ ಉದ್ದೇಶ. ಇದೊಂದೇ ರೋಡು ಅಂತಲೇ ಅಲ್ಲ ಸ್ನೇಹಿತರೆ, ಟ್ರಾಫಿಕ್ನಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಿರ್ಬೋದು, ಬೀದಿ ದೀಪಗಳ ಸಮಸ್ಯೆ ಇರ್ಬೋದು. ಪ್ರತಿಯೊಬ್ಬರು ಇದು ನಮ್ಮ ದೇಶ, ನಮ್ಮ ಮನೆ, ನಮ್ಮ ಊರು ಅನ್ನೋದು ಒಂದು ಮನೋಭಾವದಲ್ಲಿ ನಾವು ಯಾವತ್ತೂ ನಾವು ಕೆಲಸ ಮಾಡ್ತಾ ಹೋಗ್ತೀವಿ. ಖಂಡಿತ ಅದರಲ್ಲಿ ನಾವು ಯಶಸ್ವಿ ಆಗ್ತೀವಿ. ದೇಶನ ಕೇವಲ ಕೇಂದ್ರ ಸರ್ಕಾರದವರಾಗಲಿ ಅಥವಾ ರಾಜ್ಯ ಸರ್ಕಾರದವರಲ್ಲಿ ಮಾತ್ರ ಎಲ್ಲ ಜಾಗದಲ್ಲೂ ಬಂದು ಅವರು ಸರಿಪಡಿಸೋಕ್ಕಾಗಲ್ಲ ಸ್ನೇಹಿತರೆ. ನಾವೆಲ್ಲರೂ ಸ್ವಇಚ್ಛೆಯಿಂದ ನಮ್ಮ ಕೈಲಾದಂತಹ ಒಂದು ಸಹಾಯನ ದೇಶಕ್ಕೋಸ್ಕರ ಮಾಡೋಣ, ಕೈಲಾದಂತಹ ಒಂದು ಸೇವೆ ಮಾಡೋಣ ಅಂತ ನಿಮ್ಮನ್ನೆಲ್ಲ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ. ಡೈಲಿ ಒಂದು ಎರಡು ಆಕ್ಸಿಡೆಂಟ್ ಆಗ್ತವೆ.
ಎಷ್ಟು ಬಂದ್ರೆ ಸಾಕು. ಅದೇ ಅಲ್ಲಿಂದ ಹುಡುಕ್ಬೇಕಾಗಿತ್ತವ.
ಈ ಸಲ ತೆಗೀಬೋದಿತ್ತು. ಆಗಿ ಕುಮಾರಿ ಲಕ್ಕು.
ಸ್ನೇಹಿತರೆ, ಇದೇನಿದೆ ಅರಸೀಕೆರೆಯ ಬಿ ಎಚ್ ರಸ್ತೆ, ಮುಖ್ಯ ರಸ್ತೆ ಇದು. ಇಲ್ಲೇನಿದೆ ಸುತ್ತಮುತ್ತ ನೋಡಿದ್ರೆ ಈ ಕಡೆ ಒಂದು ಕಾನ್ವೆಂಟ್ ಇದೆ, ಮತ್ತೆ ಅಲ್ಲಿ ಕೋರ್ಟ್ ಇದೆ, ತಾಲೂಕು ಆಫೀಸ್ ಇದೆ, ಹಲವಾರು ಆಫೀಸ್ಗಳು ಸಹ ಇದೆ. ಈ ಮುಖ್ಯ ರಸ್ತೆ ಏನಾಗಿದೆ ಅಂದ್ರೆ ಈ ಗುಂಡಿ ಬಿದ್ದು ಸುಮಾರು ಎರಡು ಮೂರು ವರ್ಷದಿಂದ ನೋಡ್ತಾ ಇದೀವಿ. ಏನಾಗಿದೆ ಅಂತಂದ್ರೆ ಬಂದಂತ ವೆಹಿಕಲ್ಗಳು ಸಡನ್ ಬ್ರೇಕ್ ಹಾಕ್ಬೇಕಾಗುತ್ತೆ, ಹಿಂದ್ಗಡೆಯಿಂದ ಬಂದಂತ ವೆಹಿಕಲ್ಗಳು ಆಕ್ಸಿಡೆಂಟ್ ಆಗ್ತಾ ಇದೆ. ಇದ್ರ ಬಗ್ಗೆ ಎಷ್ಟೇ ಸಲ ಯಾವುದೇ ಸಾರ್ವಜನಿಕರಿಗೆ ಹೇಳಿದ್ರು ಸಹ, ಇಲ್ಲ ಯಾವುದೇ ಇಲಾಖೆಗೆ ಹೇಳಿದ್ರು ಸಹ ಯಾವುದೇ ರೀತಿ ಗಮನ ತಗೊಂತ ಇಲ್ಲ. ಇದು ಒಂದ ನೂರಾರು ಜನ ಪ್ರಾಣ ಕಳ್ಕೊಳ್ಳಂತ ಒಂದು ಸನ್ನಿವೇಶ ಬರ್ತಕ್ಕಂಥ ಸಂದರ್ಭ ಇದೆ. ಜೊತೆಗೆ ಈ ಸ್ಥಳ ಏನಿದೆ, ಈ ಸ್ಥಳದಲ್ಲಿ ನೋಡಿ, ಇಲ್ಲಿ ಹೋದ್ರೆ ಅರಸೀಕೆರೆ ಕಾನ್ವೆಂಟ್ ಇದೆ, ಮುಂದ್ಗಡೆ ಬ್ಯಾಂಕ್ ಇದೆ, ತಾಲೂಕು ಆಫೀಸ್, ಕೋರ್ಟ್ ಎಲ್ಲ ಇರೋದ್ರಿಂದ ಸಹ ದಿನ ರಾಷ್ಟ್ರೀಯ ಹೆದ್ದಾರಿ ಆಗಿರೋದ್ರಿಂದ ದಿನ ಇಲ್ಲಿ ಸಾವಿರಾರು ವೆಹಿಕಲ್ಗಳು ಓಡಾಡ್ತವೆ. ಇದ್ರ ಬಗ್ಗೆ ಯಾವುದೇ ಇಲಾಖೆಯವರು ಸಹ ಯಾವುದೇ ರೀತಿಯಾದಂತ ಗಮನ ತಗೊಂತಾ ಇಲ್ಲ. ಕೇವಲ ಬರ್ತಾರೆ, ನೋಡ್ಕೊಂತಾರೆ, ಹೋಗ್ತಾರೆ. ಇವತ್ತು ಬೆಳಿಗ್ಗೆನೂ ಸಹ ಇದೇ ಜಾಗದಲ್ಲಿ ಒಂದು ಅಪಘಾತ ಸಂಭವಿಸಿ ತುಂಬಾ ಏಟಾಗಿದೆ ಒಬ್ಬಂಗೆ. ಸೊ ಇದ್ರ ಬಗ್ಗೆ ತಕ್ಷಣ ಇದು ಸಂಬಂಧಪಟ್ಟಂತ ಇಲಾಖೆಯವರು ಗಮನ ಹರಿಸಿ ಇದನ್ನ ತಕ್ಷಣ ರೆಡಿ ಮಾಡ್ಕೊಡ್ಬೇಕು. ಇಲ್ಲಾಂದ್ರೆ ಇದೇ ಜಾಗದಲ್ಲಿ ಕೂತ್ಕೊಂಡು ಧರಣಿ ಮಾಡ್ಬೇಕಾಗುತ್ತೆ. ಸಾರ್ವಜನಿಕರ ಪರವಾಗಿ ನನ್ನಲ್ಲಿ ಮತ್ತೊಮ್ಮೆ ವಿನಂತಿ, ಇದು ಸ್ಥಳೀಯ ಆಡಳಿತ ಆಗಿರ್ಬೋದು ಅಥವಾ ಏನಿದು ರಾಷ್ಟ್ರೀಯ ಹೆದ್ದಾರಿಯ ಪ್ರಾಧಿಕಾರದವ್ರು ಇರ್ಬೋದು, ಅಥವಾ ಇದಕ್ಕೆ ಸಂಬಂಧಪಟ್ಟವ್ರು ಯಾರೇ ಆಗಿರ್ಬೋದು, ದಯವಿಟ್ಟು ಈ ರೋಡನ್ನ ಇನ್ನ ಮೂರು ದಿನಗಳ ಕಾಲಾವಕಾಶ ಕೊಡ್ತೀವಿ. ಮಾಡ್ಕೊಡ್ಲಿಲ್ಲ ಅಂದ್ರೆ ಇದೇ ಜಾಗದಲ್ಲಿ ಧರಣಿ ಕೂತ್ಕೊಂಡು ನಾವು ಧರಣಿ ಮಾಡ್ಬೇಕಾಗುತ್ತೆ. ಮತ್ತೊಮ್ಮೆ ಮನವಿ, ಈ ಸ್ಥಳನ ಆದಷ್ಟು ಬೇಗ ಇದನ್ನ ರೆಡಿ ಮಾಡ್ಕೊಡಿ ಅಂತ ನಿಮ್ಮನ್ನೆಲ್ಲ ನಾವು ಸಾರ್ವಜನಿಕರ ಪರವಾಗಿ ವಿನಂತಿಸ್ಕೊಳ್ತೇವೆ. ನಮಸ್ಕಾರ.
ಇವತ್ತೇನು ಅರಸೀಕೆರೆ ಬಿ ಎಚ್ ರೋಡಲ್ಲಿ ಕೆಲವು ತುಂಬಾ ಜಾಗದಲ್ಲಿ ಗುಂಡಿಗಳಾಗಿತ್ತು. ಈ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರ ನಮ್ಮ ಹಾಸನ ವರದಿಗಾರ ಅಂತ ಮೊಹಿದ್ದೀನ್ ಪಾಷ ಅವರನ್ನ ಕರೆದ್ಬಿಟ್ಟು, ಸರ್ ಈ ತರ ಪರಿಸ್ಥಿತಿ ಇದೆ, ಇದಕ್ಕೇನಾದ್ರು ಒಂದು ವ್ಯವಸ್ಥೆ ಕಲ್ಪಿಸಲೇಬೇಕು ಅಂತ ಹೇಳಿದಾಗ ಅವರು ತಕ್ಷಣ ಆಗಮಿಸಿ ಇದ್ರದ್ದು ವಿಡಿಯೋ ಎಲ್ಲ ಮಾಡಿ, ನಾವು ಅವರೆಲ್ಲ ಜೊತೆಗೂಡಿ ವಿಡಿಯೋ ಮಾಡಿ ಆ ಯಾವ್ಯಾವ ಅಧಿಕಾರಿಗಳು ತಲುಪಿಸ್ಬೇಕು ಅದನ್ನ ಅವರು ಸಹ ಮಾಡಿದ್ರು, ನಾವು ಸಹ ಮಾಡಿದ್ವು. ಹಾಗಾಗಿ ತಕ್ಷಣಕ್ಕೇನೆ ಒಂದು ಕಾರ್ಯರೂಪಕ್ಕೆ ಬಂದು ಈ ಒಂದು ಸದ್ಯದ ಪರಿಸ್ಥಿತಿಗೆ ಒಂದು ತಾತ್ಕಾಲಿಕವಾಗಿ ಮಣ್ಣನ್ನು ಮುಚ್ಚಿ ಅಪಘಾತಗಳನ್ನ ತಡೆಯುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ಕೆ ಎಲ್ಲ ಸಾರ್ವಜನಿಕರ ಪರವಾಗಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಹಾಗೆ ನಮ್ಮ ಮೊಹಿದ್ದೀನ್ ಪಾಷಾ ಅವ್ರಿಗೂ ಸಹ ಧನ್ಯವಾದಗಳನ್ನ ಹೇಳ್ತಾ, ದಯವಿಟ್ಟು ಸಾರ್ವಜನಿಕರಿಗೆ ಒಂದ್ ಮಾತು ಹೇಳ್ತೀನಿ, ಎಲ್ಲದನ್ನೂ ನಾವು ಸರ್ಕಾರನೇ ನೋಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಸರ್ಕಾರದವರೇ ಮಾಡ್ಲಿ ಅನ್ನೋದನ್ನ ನಾವು ಕಾಯಕ್ಕಾಗಲ್ಲ. ಪ್ರತಿಯೊಬ್ರು ಸಹ ನಮ್ಮ ಜವಾಬ್ದಾರಿ, ನಮ್ಮ ದೇಶ, ನಮ್ಮ ಊರು ಅಂತ ಅನ್ಕೊಂಡು ಯಾವತ್ತು ನಾವು ಕೈ ಕೆಲಸ ಮಾಡ್ತೀವಿ, ಖಂಡಿತ ಎಲ್ಲಾ ಕೆಲಸಗಳು ಆಗುತ್ತೆ ಅಂತ ಹೇಳಿ ಈ ಮೂಲಕ ಹೇಳ್ತಾ ಎಲ್ಲರಿಗೂ ಸಹ ನಾನು ಮತ್ತೊಮ್ಮೆ ಧನ್ಯವಾದಗಳು ತಿಳಿಸ್ತೀನಿ. ನಮಸ್ಕಾರ.
ಬಂದ್ರೆ ಅದು ಯಾಕೆ ಒಳ್ಳೆ ಬಂದ್ರೆ.